ಕಿಡ್ಸ್ದಿಲ್ಲ ಇಲ್ಲಿ, ಮೆನ್ಸ್ದಷ್ಟೇ. ಇಲ್ಲ ಕಿಡ್ಸ್ ವೇರ್ ಐತೆ.
ಮೇಲಣ
ಏ ಅಲ್ಲಿ ಅಲ್ಲಿರ್ಬೇಕು ಮಕ್ಳುದಲ್ಲಿ.
ಎಷ್ಟು ಮೇಲವಣ ಮೇಲವಣ
ಹಾಂ, ಮೇಲೆ
ಮೇಲವಣ ಕಿಡ್ಸ್ ಇರಬೇಕು
ಏನಿದೆ? ಮೇಲೆ ಇದೇ ಲಾಸ್ಟು.
ಇದೇ ಲಾಸ್ಟು.
ಟೆರಸ್ ಮೇಲೆ. ಹಾಂ,
ಹ್ಞೂ
ಅಲ್ಲಿದೆ ಮಕ್ಕಳು. ಶೂಸೇ
ಪಪ್ಪ ನಂಗೆ
ಇದೊಂದು ತಗೊಳ್ಳೋಣ. ಇದು ಕೋಶಕ್ಕೆ ಇಲ್ಲಿ ಮಕ್ಕಳು ಚೆನ್ನಾಗಿದೆ ಅಲ್ಲ, ಚೆನ್ನಾಗಿದೆ. Nine to ten years,
ಪೋಷದ್ಗಾಗುತ್ತೆ ಅದು nine to ten years.
nine to ten years ಇಷ್ಟೇನಾ?
ಬಂದಿದೆ ತಾತಾಜಿ.
ತಾತ ಅಜ್ಜಿ ಇವತ್ತು ಇವ್ರ ತಾತ ಅಜ್ಜಿ ಬಟ್ಟೆ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ ಹಬ್ಬಕ್ಕೆ. ಗಣೇಶ ಗೌರಿ ಗೌರಿ ಗಣೇಶ ಹಬ್ಬಕ್ಕೆ.
ನಂಗೊಂದು ಶೂಸ್ ಕೊಟ್ಬಿಟ್ರೆ ಸಾಕಪ್ಪ. ನಂಗೆ ಶೂಸ್, ನಂಗೊಂದು ಶೂಸ್ ಇಲ್ಲ ಹಾಕೊಳಕ್ಕೆ.
ನಂಗೂ ಅಷ್ಟೇ.
ಬೇಜಾನ್ ಶೂ ಇದೆ ಶಮ್ಮಿ ಕೋಶಿಗೆ, ನಿನಗೆ ಶೂಸ್ ಬೇಡ ಬಿಡೆ.
ಪೋಷಿತ್.
ಸೊ ಅದಕ್ಕೆ ಇಲ್ಲಿ ವೆಸ್ಟ್ ಎಂಡ್ ವೆಸ್ಟ್ ಎಂಡ್ ಬಂದಿದ್ದೀವಿ ಪರ್ಚೇಸ್ಗೆ ಅಂತ. ಅವರಿಗಾಗಿ ವೆಯ್ಟ್ ಮಾಡ್ತಾ ಇರ್ತೀವಿ, ನೋಡೋಣ ಕಲೆಕ್ಷನ್ಸ್ ಏನಿದೆ ಅಂತ. ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿ ಬಂದಿದೆ. ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ. ಸೊ ಮೆಸೇಜ್ ಬಂದಿತ್ತು ನನಗೆ, ಅದಕ್ಕೆ ಬಂದಿದ್ದೀವಿ. ನೋಡೋಣ ಇದೆಯಾ ಏನು ಅಂತ. ಚೆನ್ನಾಗಿದೆ ಅಲ್ಲ ಇದು?
ಇದು
ಹ್ಞೂ ಹಾಪ್ ಹಿಪ್ ಹಾಪ್ ಥರನೇ.
ಇಪ್ಪ
ಆಫ್ ಬೇಬಿ ಚೆನ್ನಾಗಿದೆ, ತಗೊಂಡು.
ಲಡ್ಡು ಕಡ್ಬೇಕು.
ಎಷ್ಟಕ್ಕಿಂತ ಎಷ್ಟು ಇಯರ್ಸು?
ಹಾಂ, ಲಡ್ಡುಗಂತೂ ಸಕ್ಕತ್ತಾಗಿ ಕಾಣಿಸುತ್ತೆ. ಲಡ್ಡು ಚೆನ್ನಾಗಿ ಕಾಣಿಸುತ್ತಾ? ಅಲ್ಲ ಅಲ್ಲಿ ಅಲ್ಲಿ ತೋರ್ಸಲ್ಲ, ಅಲ್ಲಿ ತೋರ್ಸಲ್ಲಿ. ಹಾಕಿ ಹಾಕಿ.
ಆ ಪಾಪ ಹಾಕೊಳ್ಳಿ ಹಾಕೊಳ್ಳಿ, ಮತ್ತೆ ಹಾಕೊಳ್ಳಿ.
ಇಲ್ಲಿ ಚೆನ್ನಾಗಿದೆ ನೋಡ.
ಆಹಾ,
ಲಡ್ಡುಗೆ
ಚೆನ್ನಾಗಿದೆ ಲಡ್ಡುಗೆ, ಮಕ್ಳಿಗಂತೂ ಸಕ್ಕತ್ತಾಗಿದೆ. ಮಕ್ಳ ಕಲೆಕ್ಷನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ.
ನೈನ್ ಟು ಟ್ವೆಲ್ ಬೇಕಾದ್ರೆ ಇವನು
ಲಡ್ಡುಗಾಗುತ್ತೆ. ಹಾಂ,
ಲಡ್ಡು ಕೊಡ್ಬೇಕು ಚೆನ್ನಾಗಿ, ಅವಾಗ ಚೆನ್ನಾಗಿ.
ಅವಳು ಅದೇ ಥರ ತಂದಿದ್ದಾಳ ಇಲ್ಲ? ಯಾಕೆಂದ್ರೆ ನೈನ್ ಟು ಟ್ವೆಲ್ ಮಂತ್ಸ್ ತಾನೇ ಹೇಳಿದವಳು. ಓ, ಏನು ಏನು ಚೆನ್ನಾಗಿರೋದು
ಆಯ್ತು ಲಡ್ಡುಗೆ.
ಒಳ್ಳೇದೇ ಬಿಡಿ ಎ ಸಿ ಹಾಕಿದ್ರೆ.
ಚೆನ್ನಾಗಿದೆ.
ಮೆಸೇಜ್ ಬಂತ್ ಕಣಮ್ಮ
ಇದು ತಗೊಳ್ಳ ನಿಮಗೆ
ಲಡ್ಡು ಇಂದ.
ಲಡ್ಡುಗೆ. ಇದು ಚೆನ್ನಾಗಿದೆ, ಸಾಫ್ಟ್ ಆಗಿದೆ,
ಓ
ಎಲ್ಲಿದೆ?
ತುಂಬ ಚೆನ್ನಾಗಿದೆ.
ಗುಂಡುಗೆ ಗುಂಡುಗೆ
ಓ, ಇದು ಇದು ಎರಡು ಇದೆ. ಈ ತ್ರೀ ಟು ಸಿಕ್ಸ್ ಮಂತ್ಸ್ ಒಂದ.
ಸಿಕ್ಸ್ ಟು ನೈನ್ ಮಂತ್ಸ್ ಇದೆಯಲ್ಲ ಇಲ್ಲಿ,
ಇದು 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 ಚೆನ್ನಾಗಿದೆ.
ಅದು ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ ಮಕ್ಳು ಬಟ್ಟೆ ಎಲ್ಲ ಥರ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ.
ಸೆವೆನ್ ಮಂತ್ಸು
ಮತ್ತು ಕ್ಲಾತ್ ಅಷ್ಟೇ, ಫ್ಯಾಬ್ರಿಕ್ ತುಂಬಾ ಚೆನ್ನಾಗಿದೆ.
ನನಗಿದು
ಒಂಥರ ಚೆನ್ನಾಗಿದೆ.
ನಿಜ ತಗೋ.
ಇರಮ್ಮ.
ಚೆನ್ನಾಗಿದಲ್ಲ?
ಹ್ಞೂ, ಸಕ್ಕತ್ತಾಗಿದೆ.
ಓಕೆ, ಡನ್.
ಅಮ್ಮ, ಇನ್ನೊಂದು ಪ್ಯಾಂಟ್.
ಈ ಈ ಥರ ತಗೊಳ್ತೀವಿ ಇದರಲ್ಲಿ.
ಹ್ಞೂ, Maggi pant.
Baggy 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 ಎಲ್ಲೋದ್ರು ಬೇಡ.
ಇಲ್ಲ. ಹೆಂಗಿದೆ ಅಮ್ಮ?
ಚೆನ್ನಾಗಿದೆ.
ಅವ್ಳು ಬಂದು
ಅವ್ರ ಪಪ್ಪ ಟ್ರಯಲ್ ರೂಮು ಕರ್ಕೊಂಡು ಹೋಗ್ತಾ ಇಲ್ಲ, ಇವ್ನಿಗೆ ಇಲ್ಲೇ ಡ್ರೆಸ್ ಚೇಂಜ್ ಮಾಡಿ ಹಾಕಿ ನೋಡ್ತಿದ್ದಾರೆ.
ಅಮ್ಮ.
ಇಲ್ಲ, ಸುಮ್ಮನೆ ಹಾಕಿಲ್ಲ. ಯಾಕೆ?
ಸೂಪರ್ ಆಗಿದೆ ಪೋಷಿಮಾ, ಸೂಪರ್.
ಯಾರು ಸೆಲೆಕ್ಟ್ ಮಾಡಿದ್ದು? ಯಾರು ಸೆಲೆಕ್ಟ್ ಮಾಡಿದ್ದು? ಸೆಲೆಕ್ಟ್ ಮಾಡಿದ್ಯಾರು?
ನೀವೇ.
ಮತ್ತೆ ಅದನ್ನ ಹೇಳು.
ಅಮ್ಮ ಮಾಡಿದ್ದು.
ಅಮ್ಮನ ಅಪ್ಪನ?
ನಾನು ಫಸ್ಟೇ ನೋಡಿದೆ ಇದನ್ನ, ಶರ್ಟು ಫಸ್ಟೇ ನೋಡಿದೆ, ಸೂಪರಾಗಿ ಕಾಣಿಸುತ್ತೆ ಅಂತ.
ಸ್ಕ್ಯಾನ್ ಮಾಡಮ್ಮ, ಇದು ಸ್ಕ್ಯಾನರ್ ಏನಾಗುತ್ತೆ ನೋಡೋಣ.
ಅದೇನಾಗಲ್ಲ, ಅದು Westside ಇದು ಬರುತ್ತೆ ಅಷ್ಟೆ.
ಫ್ಯಾಷನ್.
ಓ ಬೇಬಿ, ನಾನು ಹೋದೆ ಸೆಕೆಂಡ್ ಬಾರ್ ನಾನು ನೋಡಿದದು.
ನನ್ನ ಮಗ ಡ್ರೆಸ್ ಹಾಕೊಂಡು ಡ್ರೆಸ್ನ ಬಿಚ್ತಾ ಇಲ್ಲ, ಹಾಕೊಂಡು ಓಡಾಡ್ತಿದ್ದಾನೆ. ಪೋಷಿಮಾ ಹಂಗೆ ಹಾಕೊಳಂಗಿಲ್ಲ, ಡ್ರೆಸ್ ಚೇಂಜ್ ಮಾಡು, ಅಪ್ಪನಿಗೆ ಹೇಳು ಸಾಕು,
ಮತ್ತು
ಸರಿ, ನಾನು ರೆಸ್ಟ್ ಮಾಡ್ಕೊ ಬರ್ತೀನಿ.
ಎಷ್ಟೊತ್ತಾಯ್ತು.
ಮೇ ಇಲ್ಲಿ ನಿಂತ್ಕೊ ಟೆಡಿ.
ಅದು ಗರ್ಲ್ಸ್ ಅದು ಇದು ಬಾಯ್ಸ್ ಇಲ್ಲ ನೋಡಿ ಇದು.
ಇದು ಬಾಯ್ಸಾ? ಬಾಯ್ಸಾ?
ಹಾ, ಇದು
ನೋಡಿ, ಅವನಿಗೆ ಕೊಡಿಸ್ತವ್ರೆ.
ಆಗ ನೋಡ್ಲಾ?
ಹಾಕೊಂಡೆಲ್ಲ ನೋಡ್ಬಾರ್ದು, ಸುಮ್ಮನೆ ಹಾಗೇ ನೋಡ್ಬೇಕಷ್ಟೆ.
ಅಮ್ಮ, ಆಗ್ಬತ್ತೆ.
ತಗೊಳ್ಳೋದಿದ್ರೆ ಮಾತ್ರ
ನಮಗ್ ಮಾತ್ರ ಇಲ್ಲ.
ಬರ್ತಾರ ನೋಡಿ. ಅವನೇ ಅವನೇ.
ಅಮ್ಮ, ಶೂಸ್ ಕೊಡ್ತೀರಾ?
ಶೂಸ್ ಎಲ್ಲ ಕೊಡ್ಸಲ್ಲ. ಶೂಸ್ ಎಷ್ಟೊಂದಿದೆ ಕಂದ ಮನೇಲಿ, ಬೇಡ.
ನನ್ನ ಹತ್ರ ಮೂರೇ ಇದ್ದೆ.
ಹಾ ಸಾಕು.
ಹ್ಞೂ
ನನ್ನ ಹತ್ರ ಒಂದು ಇಲ್ಲ.
ನೀನ ಟಾಲ್ ಆಗ್ತೀಯಲ್ಲ, ಅವಾಗ ಅದು ಚಿಕ್ಕದಾಗುತ್ತೆ, ಸೊ ಬೇಡ ಅದೆಲ್ಲ.
ಹ್ಞೂ
ನನ್ನ ಹತ್ರ ಒಂದು ಇಲ್ಲ ಸ್ಕೂಲಿಗೆ ಹಾಕೊಂಡು ಹೋಗಕ್ಕೆ.
ಓಯ್ ಶಮಿ,
ಲವ್ ಇರೋದನ್ನ ಹಾಕೊಂಡು ಹೋಗು.
ಅಲ್ಲಿ ರೆಡಿ ಮಾಡ್ಬಿಟ್ಟಿದ್ದೀವಿ.
ಏನಪ್ಪ ಒಂದು.
ನೆಕ್ಸ್ಟು ಈ ಡ್ರೆಸ್ ಹಿಡ್ಕೊಂಡು ಹೋಗು, ನೆಕ್ಸ್ಟ್ ಇದು ಬೇಕು ಅಂತ ಇಟ್ಕೊಂಡು ನಿಂತಿದ್ದಾನೆ. ಇದನ್ನ ಹಾಕೊಬೇಕು, ಇದು ಅವ್ನಿಗೆ ಇಷ್ಟ ಆಗಿಲ್ವಂತೆ, ಇದು ಇಷ್ಟ ಆಗಿಲ್ವಂತೆ, ಅವ್ನಿಗೆ ಇದು ಬೇಕಂತೆ.
ಬೇಕು ಅಂದ್ರೆ ನಾನು ದೊಡ್ಡಪ್ಪ ಸೆಲೆಕ್ಟ್ ಮಾಡಿರೋದು.
ಇದಕ್ಕೂ ಪ್ಯಾಂಟ್ ಕನೆಕ್ಷನ್ ಇದು ಬೇಕಲ್ಲ, ಇದು ಬೇಕಾ?
ಆ ಇದು ಬೇಕಂತೆ.
ಇದೆಲ್ಲಿ ತಗೊಂಡೆ?
ನಾನೇ ನಾನೇ ತಕ್ಕೊಟ್ಟೆ.
ತಾತ ಕೊಡ್ಸಿದಾರೆ ನಂಗೆ ಇದು ನಿಜ.
ಏನ್ರೋ ನಿಮ್ದು?
ಅಷ್ಟು ತಗೊಳ್ತಾ ಇದ್ದಾರೆ.
ಶೂಸ್ ಎಲ್ಲ ಬೇಡ್ರಮ್ಮ, ಮನೇಲೆ ಎಷ್ಟೊಂದಿದೆ.
ಇವಾಗ ಯಾವ ಆಫ್ ಆಯ್ತಲ್ಲ?
ಸಾವಿರ ರೂಪಾಯಿ
ಹಾಂ, ಆಫ್ ಇದೆ, ಅದು ಆಫ್ ಇದೆ,
ನಂಗೆ ಆಫ್
ಫಿಫ್ಟಿ ಪರ್ಸೆಂಟ್ ಇದೆ ಆಫು.
ಪರ್ಸೆಂಟ್ ಆಫ್.
ಹಾಂ,
ಯಾವುದು
ಹಂಗಾರೆ ನಾನು ಇದು ತಗೊಂತಾ
ಅದು ಅದು
ಬೇಕು, ಆಫ್
ಇದ್ದೀನಿ.
ಇದು ತಗೊಳ್ತೀನ?
ಹಾ
ಆಗುತ್ತಾ?
ನೀನು ಶೂಸ್ ಇದೆ ಬೇಡಮ್ಮ, ಕ್ರಾಕ್ಸ್ ತಗೋ.
ಅವ್ವ
ನೀಟಾಗಿ ಇಟ್ಕೊಬೇಕು ವರ್ಷ.
ಹಾಕ್ಕೊಳ್ಳೋದು
ಅಲ್ಲೇ ಹಾಕಿದ್ದಾರೆ ಅದು, ಅಲ್ಲೇ ಹಾಕಿದ್ದಾರೆ.
ಹಾಂ
ಸರಿ ಬಾ
ನಂಗೆ ಯಾವ್ದು
ನೋಡೋಣ ಆಗತ್ತಾ.
ನಂಗೆ ಯಾವ್ದು ಇಷ್ಟ ನಾನು ತಗೊಳ್ತೀನಿ.
ಅಪ್ಪ ಜಾಸ್ತಿ ರೇಟ್ ಇರೋ ತಗೊಂಡ್ಬಿಡೋ ಮೇಲೆ
ಯಾಕೋ ಯಾಕೋ ತಗೋಬಾರ್ದು, ಸುಮ್ಮನೆ ಹೇಳ್ತಾರದ
ಸುಮ್ಮನೆ ಹೇಳ್ತಾರೆ. ಟೂ ತೌಸಂಡ್ ಮೇಲ್ಗಡೆ ಇದು ಬಟ್
ಒಳಗಡೆ.
ಹ್ಞೂ
ಬರೀ ಇಬ್ರು ತಗೋಬೇಕು ಕಷ್ಟ.
ಆಯ್ತಿರು.
ಹೊಲ್ಕೊ ಇಲ್ಲೇ ಹೊಲ್ಕೊ.
ನಿನಗೆ ಯಾವುದು ಶೂ ಇಲ್ವಲ್ಲ ಚಿನ್ನು? ಚಪ್ಪಲಿ
ಅಲ್ಲಿ ಐತೆ ಅವನಿಗೆ ಆಗ್ಲೇ ಸೆಲೆಕ್ಟ್ ಮಾಡವನೆ.
ಎಲ್ಲಿ?
ಅಲ್ಲ ಅಲ್ಲಿ ಮಾಡವನೆ.
ಭಾಷೆ ಪೋಷಿ ತೋರಿಸು.
ಹೋಗ್ತಪ್ಪ ಅದು ಯೂಟ್ಯೂಬ್ ಹಾಕಕ್ಕ ಸಾಕ.
ಹಾಂ, ಯಾವ್ದಮ್ಮ?
ಇದ ಇದಾಗುತ್ತಾ? ಈ ಥರದ್ದು ಇರ್ಬೇಕಲ್ಲ ನಿನಗೆ.
ಏ ಶೂಸ್ ಬೇಡ ಕಂದ ಪ್ಲೀಸ್.
ಫೋರ್ ಪಾಯಿಂಟ್ ಫೈವ್ ಇದೆ.
ನಂದ ಇವನು ಶೂ ಬೇಕು ಅಂತ ಮನ್ಸ್ಕೊಂಡು ಕೂತಿದ್ದಾನೆ. ಬಟ್ ಮನೇಲಿ ತುಂಬ ಶೂಸ್ ಇರೋದ್ರಿಂದ ಶೂಸ್ ಬೇಡ ಅಂತ ಇದ್ದೀನಿ
ಮೂರು ಸುಮ್ಮನೆ.
ನಾನು, ಬೇಡ ಅಂತ ಹೇಳ್ತಾ ಇದ್ದೀನಿ. ಬಟ್ ಇವನು ಕೇಳ್ತಾನೇ ಇಲ್ಲ. ಇವ್ರು ಶೂಸ್ ತೊಗೊಳ್ತಿದ್ದಾರೆ ಅಂತೇಳಿ ಇವನು ಬೇಕು ಅಂತ ಹೇಳ್ತಿದ್ದಾನೆ. ನಾನು ಸ್ಲಿಪ್ಪರ್.
ಹಾ ಹಂಗಾರೆ ನಾನು ಫೇಮಸ್ ನಾನು ಫೇಮಸ್ ಆಗ್ತೀನ ಯೂಟ್ಯೂಬಲ್ಲಿ.
ಹಾಂ, ನೀನು ಫೇಮಸ್ ಆಗ್ತೀಯ, ಆಗಬೇಕಾ ನೀನು? ಇಷ್ಟನಾ ನಿನಗೆ? ಹಾಂ, ಆಯಿತು.
ಹಾಂ.
ಅಯ್ಯೋ ಮಕ್ಕಳೇ ಚಂದ.
Silver play button, gold play button, ಆಮೇಲೆ ಡೈಮಂಡ್ ಪ್ಲೇ ಬಟನ್ ಸಿಗಬೇಕು.
ಹೌದಾ? ಹಾಂ, ಪರವಾಗಿಲ್ವೇ, ಎಲ್ಲ ಗೊತ್ತು. ನಮಗೆ ಗೊತ್ತಿಲ್ಲ
ಯೂಟ್ಯೂಬ್ ಬಗ್ಗೆ
ಖುಷಿ ಆ ಕಡೆ
ಕಣೋ ನೀನು.
ಎಲ್ಲ ಗೊತ್ತು.
ಹಾಂ,
ಪಾಪ.
ಯೂಟ್ಯೂಬ್ ಯೂಟ್ಯೂಬ್ ಬಗ್ಗೆ ಎಲ್ಲ ಗೊತ್ತು.
ಫಾರ್ಟಿ ಸಿಕ್ಸ್ ಸೈಜು
ಎಲ್ಲ ಗೊತ್ತಾ?
Like and subscribe please.
Wow, thank you ಕಂದ. ಪ್ಲೀಸ್ ಕಂದ, ಹೇಳೋದು ಕೇಳಮ್ಮ. ನಿಂಗೆ ಶೂಸ್ ಬೇಡ, ಸ್ಲಿಪ್ಪರ್ ತಗೋ ಆಯಿತಾ?
ಕ್ರಾಕ್ಸ್ ತಗೋ, ಕ್ರಾಕ್ಸ್ ಕ್ರಾಕ್ಸ್ ತಗೋ.
ಚೆನ್ನಾಗಿದೆ ಕಣೋ. ಹಾಂ,
ನೀನು ಈ ಸೈಜ್ ಶೂಸ್ ಇಲ್ಲ, ಟ್ವೆಂಟಿ ಫೈವ್ ಇದೆ, ನನ್ಕಿಂತ ದೊಡ್ಡದೇ ಆಗಿದೆ ಅದು. ನಾನು ಕ್ರಾಕ್ಸ್ ಹೊಡೆದಿದ್ದೆ, ಚೆನ್ನಾಗಿಲ್ಲ ಅದೇ. ಕ್ರಾಕ್ಸ್ ಬರೀ ಇರೋದು ನಿಮ್ಮ ಸೈಜ್ಗೆ, ಕೆಳಗಡೆ ಆದ್ರೆ ಸಿಗಲ್ಲ.
ಶೂಸ್ ಐತೆ.
ಇಷ್ಟ ಆಯಿತಾ? ಫೈನಲಿ ತೊಗೊಂಡಿದ್ದಾನೆ ಶೂಸ್ನೇ, ಹಠ ಮಾಡಿಕೊಂಡು
ಹಳ್ಕೊಂಡಿದ್ದ ಹಂಗೆ
ಹಳ್ಕೊಂಡಿದ್ನಂತೆ.
ಹಿಂಗೆ ಮಲ್ಕೊಂಡು.
ಹಾಂ,
ನಂಗೆ ಇದು ಇಷ್ಟ ಆಯ್ತು, ಗ್ರೀನ್ ಕಲರು.
ಇದಿಷ್ಟ ಆಯ್ತಾ ನಿನಗೆ?
ಇದೆ ಸಕ್ಕತ್ತಾಗಿದೆ.
ರೆಡ್ ಕಲರ್ ನೋಡಿದ್ದೆ, ಬಟ್ ಬೇಡ ಅನಿಸ್ತ.
ಬ್ಯಾಗಲ್ಲಿ
ಹ್ಞೂ,
ಇಷ್ಟ.
ಇದು ಬ್ಲ್ಯಾಕು. ಇವನು ಇದೇನೇ ಹಿಡ್ದಿದ್ದಾನೆ.
Spider Man.
Okay fine okay.
ತಗೊಂಡ ಬೇರೆ ಸೆಲೆಕ್ಟ್ ಮಾಡಿ ಅಂದ, ಇದನ್ನ ಸೆಲೆಕ್ಟ್ ಮಾಡ್ದ.
ಇಲ್ಲಡೆ ಬೇಕಾಯ್ತು ನಂದು.
ಹ್ಞೂ, ಅದೇ ನಾನು ಅನ್ಕೊಂಡೆ ಚೆನ್ನಾಗಿದೆ ಅಂತ.
ಹ್ಞೂ,
ತೇಸು
ಬೇರು ಇದೆ ನೋಡು, ಬೇರು.
ಅವನು ಅಷ್ಟೇ.
ಇಷ್ಟೊತ್ತವರೆಗೆ ಇದರಲ್ಲೇ ಇದ್ದ, ಇವಾಗ
ಇಲ್ಲಿ ನೋಡಿ, ನಾನು ತಿರುಪತಿಯಿಂದ ಹೋಗಿ ತಂದಿದ್ದೀನಿ.
ಆಮೇಲೆ ಅವನಿಗೆ ಅವನಿಗೆ ವೈಟ್ಗೆ ಏನು ಗೊತ್ತಾ,
ಹೆಂಗಿದೆ? Please please like and subscribe
dark ಆಗಿರುತ್ತೆ ನೋಡಿ, ತುಂಬ ಚೆನ್ನಾಗಿದೆ.
and ring the bell. ಅಮ್ಮ, ಯೂಟ್ಯೂಬ್ ಫೇಮಸ್ ಫೇಮಸ್.
ಆಮೇಲೆ ಅದರಲ್ಲಿ ಇನ್ನೊಂದು ತೋರಿಸಿ, ಇನ್ನೊಂದು.
ಅದಕ್ಕೆ ಇದು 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 ಮತ್ತೆ ಇನ್ನೊಂದಿದೆ.
ಹಾಂ, ಇದು ಇದು
ಅಮ್ಮ ಆಯ್ತಾ?
ಶೂಸು ತೋರಿಸಿ, ಶೂಸು ತೋರಿಸಿ, ಶೂಸ್ ತೋರಿಸಿ.
ಏ ನಿಮ್ಮ ಅಜ್ಜಿ ಕಣೋ ಕೊಡ್ಸಿರೋದು.
ನಂದಲ್ಲಿ
ಇಲ್ಲೇ ಇಲ್ಲೇ ಇದೆ, ಇಲ್ಲೇ ಇದೆ, ಅಲ್ಲೇ ಇದೆ ನೋಡಿ.
ಇಲ್ಲೇ ಇದೆ ನೋಡು.
ನನ್ ಶೂಸ್ ಬೇಕು, ಶೂಸ್ ಇಟ್ಕೋತೀನಿ.
ಶೂಸ್ ಇಲ್ಲೇ ಇದೆ. ಬೇಡ ಬೇಡ, ಒಂದ್ರ
ಆ ಶೂಸ್ ಇಟ್ಕೊ.
ನೋಡಿ ಇಲ್ಲೇ ಇದೆ.
ಒಂದ್ರಲ್ಲೇ ಇದೆಯಮ್ಮ ಎಲ್ಲ. ಓಕೆ,
ನನ್ ಶೂಸ್ ಬ್ಯಾಗಲ್ಲಿ ಇಡ್ಬೇಕು.
ಅವನು ಅಲ್ಲೇ ಹೋಗ್ತಿದ್ದಾನೆ.
ಪಶ್ಚಿಮ
ಎಲ್ಲ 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 ಫುಲ್ಲು. ಇವನು ಇವನು ಫುಲ್ಲು. ಏನಿದ್ದು Shopping ಕತೆ.
ಚೆನ್ನಾಗಿದೆ.
ಬಟ್ ಬಟ್ಟೆ ಚೆನ್ನಾಗಿದೆ.
ತುಂಬ ಚೆನ್ನಾಗಿದ್ದೀವಿ. ಏನೇನು ಬೇಕು ಅದು ಎಲ್ಲ ದೋಸೆ ಎಲ್ಲ ದೋಸೆ ಬೇಡ.
ಏನು ಬೇಕು ಎಲ್ಲ
ನಿಂಗೇನು ದೋಸೆನಾ ಅದು? ಇವ್ರಿಗೆ ದೋಸೆ.
ಬೇಡಪ್ಪ ಇವಾಗ.
ದೋಸೆ ಬೇಕು.
ಬಿಸಿ ಬೇಳೆ ಬಾತ್ ಬೇಕಾ?
ಇಡ್ಲಿ ಆಯ್ತಾ?
ಇಡ್ಲಿ ಕೇಳಿದ್ರೆ ಅಲ್ಲಿ ಕೇಳಬೇಕು.
ಇಡ್ಲಿ ವಡೆ ಆಯ್ತಾ?
ಐತೆ ಅನ್ಸುತ್ತೆ, ನೋಡೋಣ ಇರಿ.
ಇಡ್ಲಿ ವಡೆ ಅಂದ್ರೆ ಒಂದು ಇಡ್ಲಿ ಇಡ್ಲಿ ಒಂದು ವಡೆ.
ಅದ್ರ ಜೊತೆ ಬಟರ್ಗೆ.
ಹೌದಾ?
ಸೊ ನಾವು ಇಲ್ಲಿ ಅಲ್ಲಿ ಪರ್ಚೇಸ್ ಎಲ್ಲ ಆದಮೇಲೆ ಈಗ ತಿನ್ನೋದಿಕ್ಕೆ ಬಂದಿದ್ದೀವಿ. ಅಲ್ಲಿಗೆ ಬಂದ್ವಿ, ಬೆಂಗಳೂರು ಕೆಫೆ ಅದು ಕ್ಲೋಸ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಇಲ್ಲಿ ದೋಸೆ ಪಾಯಿಂಟ್ ಇಲ್ಲಿ ಬಂದಿದ್ದೀವಿ.
ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಮಳೆ ಬರ್ತಿದೆ, ಈ ಮಳೆಯಲ್ಲಿ ಬಿಸಿ ಬಿಸಿ ದೋಸೆ, ಕಾಫಿ ಬಾಕಿ ಇದೆ.
ಕಾಫಿ ತಗೊಂಡ
ಹಾಂ, ಎಲ್ಲರಿಗೂ ಅದೇನಾ?
ಕೇಳಿ.
ನನಗೆ
ಹಾ, ಏನಕ್ಕೆ?
ಚಪ್ಪಲಿ ಇಷ್ಟ, ಶೂ ಇಷ್ಟ ಆಗಿಲ್ಲ ಅಂತ.
ನಂಗೆ ಇಷ್ಟ ಆಯ್ತು,
ನಮಗಿಷ್ಟ ಆಗಿಲ್ವಲ್ಲ.
ಹಾ,
ನಂಗೆ ಇಷ್ಟ ಆಯ್ತು.
ಆಯ್ತು ಆಯ್ತು, ನಿನ್ ಶೂ ಶೂ ತಗೊಂಡಿಲ್ಲ ಸುಮ್ಮನೆ.
ಒಳಗಡೆ ಹೋಗ್ರಿ.
ಏ ಚಟ್ನಿ ಆರುತ್ತಲ್ಲಿ ಹಾಗೆಲ್ಲ ಮಾಡ್ತಾರೆ, ಅದು ಆರುತ್ತೆ ನಾನು ನೋಡಲ್ಲ.
ನಿನ್ ಮೇಲೆ ಹಾಕದ
ಹೆಂಗ್ ಹೋಗುತ್ತೆ?
ಹೆಂಗ್ ಹೋಗುತ್ತೆ?
ಇಲ್ಲಿಂದ ಕಡೆ ಪಾನಿಪುರಿ ಅಂಗಡಿ ಇದೆ, ತಿನ್ಬೇಕು ಅನ್ಸ್ತದೆ.
ನೋ ನೋ ನೋ, ಪಾನಿಪುರಿ ಎಲ್ಲ ಕುಡ್ಸಲ್ಲ. ಹಾಂ, ಪಾನಿಪುರಿ ಇದೆಯಂತೆ.
ನೋ ಪಾನಿಪುರಿ. ಓಹೋ, ಪಾನಿಪುರಿ ಅಲ್ಲೇ ಇರುತ್ತೆ. ಅಲ್ಲಿ ಏನೂ ಆಗಲ್ಲ, ತಿನ್ನು, ಹಂಗೇನಾಗಲ್ಲ.
ಅದೇ
ಖಾರ ಇರುತ್ತೆ.
ಇದಾಯ್ತಲ್ಲ ಎಲ್ಲರಿಗೂ.
ಇವನು ಇವನು ಏನು ಕಿತ್ಕೊಂಡ ಇಲ್ಲೇ
ತಗೊಳ್ಳಿ ಬಜ್ಜಿ.
ಇನ್ನೊಂದು ಚೂರು ವಿಶಿಷ್ಟ.
ಕೋಶಿತ್.